ಬರೋಬ್ಬರಿ 300 ವರ್ಷಗಳ ಕಳೆದರೂ ಮೊಘಲ್ ಮತ್ತು ಮರಾಠರ ನಡುವಿನ ಯುದ್ಧ ನಡೀತಾನೇ ಇದೆ. ಹೌದು, ಮಾರ್ಚ್ 17ರ ರಾತ್ರಿ ಸರಿಸುಮಾರು 7 ಗಂಟೆಯಿಂದ 11 ಗಂಟೆವರೆಗೂ ನಾಗಪುರ ಅಕ್ಷರಶಃ ಮಿನಿ ಪಾಕಿಸ್ತಾನ ಆಗಿ ಬದಲಾಗಿತ್ತು. ಕಾರಣ ಮೊಘಲ್ ಸಾಮ್ರಾಟ ಔರಂಗಜೇಬ್ನ ಸಮಾಧಿ. ಈಗ ರೀಸೆಂಟಾಗಿ ಚಾವಾ ಚಿತ್ರ ರಿಲೀಸ್ ಆದಮೇಲೆ ಅದರಲ್ಲಿ ಔರಂಗಜೇಬ್ನ ಕ್ರೌರ್ಯತೆ, ಮತಾಂಧತೆಯನ್ನು ನೋಡಿ ಮತ್ತು ತಮ್ಮ ನಾಯಕನಾಗಿದ್ದಂತಹ ಸಂಭಾಜಿ ಮಹಾರಾಜರನ್ನ ಹೇಗೆ ಚಿತ್ರಹಿಂಸೆ ಕೊಟ್ಟು ಸಾಯಿಸಲಾಯಿತು ಅಂತ ನೋಡಿದ ಜನ ಔರಂಗಜೇಬ್ನ ಸಮಾಧಿಯನ್ನು ಮಹಾರಾಷ್ಟ್ರದಿಂದ ತೆರವುಗೊಳಿಸಬೇಕು ಅಂತ ವ್ಯಾಪಕವಾದ ಆಕ್ರೋಶವನ್ನು ಹೊರಗಾಕ್ತಾ ಇದ್ದಾರೆ. ಇನ್ನು ಈ ಗಲಭೆ ಯಾಕಾಯಿತು ಅಂತ ಹೇಳಿದ್ರೆ, ಔರಂಗಜೇಬ್ನ ಸಮಾಧಿಯನ್ನು ತೆರವುಗೊಳಿಸಬೇಕು ಅಂತ ಪ್ರತಿಭಟನೆ ನಡೆಸಬೇಕಾದ್ರೆ ಶಿವಾಜಿ ಮಹಾರಾಜರ ಪ್ರತಿಮೆ ಎದುರು ಔರಂಗಜೇಬ್ನ ಮೂರ್ತಿಯನ್ನು ದಹನ ಮಾಡ್ತಾರೆ. ಆ ದಹನ ಮಾಡೋ ಸಮಯದಲ್ಲಿ ಕುರಾನ್ನ ಕೆಲವು ಪದ್ಯಗಳನ್ನು ಬಳಸಿದ್ರು ಅನ್ನೋ ಸುಳ್ಳು ಆರೋಪನ ಇಟ್ಕೊಂಡು ಈ ಗಲಭೆ ಪ್ರಾರಂಭ ಆಯಿತು. ಇನ್ನು ಈ ಗಲಭೆಯಲ್ಲಿ ವಿಶೇಷ ಏನು ಅಂದರೆ, ಇಲ್ಲಿ ಕೇವಲ ಹಿಂದೂ ಗಾಡಿಗಳಿಗೆ ಮಾತ್ರ ಬೆಂಕಿ ಬಿದ್ದಿದೆ. ಇನ್ನು ಈ ಗಲಭೆಯನ್ನು ಪ್ರಾರಂಭಿಸಿದವ್ರ ಮೇಲೆ FIR ಕೂಡ ಆಗಿದೆ. ಈ FIR ತುಂಬ ನಿಮಗೆ ಶಾಂತಿದೂತರ ಹೆಸರುಗಳೇ ಕಾಣಿಸುತ್ತೆ. ಇನ್ನು ಮಹಾರಾಷ್ಟ್ರದ CM ಅವರು ಇದು ವ್ಯವಸ್ಥಿತವಾದ ಗಲಭೆ ಅಂತ ಹೇಳಿದ್ದಾರೆ. ಇನ್ನು ಅವರ ಹೇಳಿಕೆಯಲ್ಲಿ ಯಾವುದೇ ತಪ್ಪಿದೆ ಅಂತ ನನಗನ್ನಿಸ್ತಾ ಇಲ್ಲ. ಈಗ ಎಲ್ಲರನ್ನ ಕಾಡುವಂಥ ಪ್ರಶ್ನೆ, ಉತ್ತರದಲ್ಲಿ ಮೊಘಲ್ ಸಾಮ್ರಾಜ್ಯವನ್ನು ನಡೆಸ್ತಾ ಇದ್ದಂತಹ ಸಾಮ್ರಾಟ ಔರಂಗಜೇಬನ ಸಮಾಧಿ ತನ್ನ ರಾಜಧಾನಿಯಾದ ದೆಹಲಿಯನ್ನು ಬಿಟ್ಟು ಮಹಾರಾಷ್ಟ್ರಕ್ಕೆ ಬಂದಿದ್ದು ಹೇಗೆ ಅಂತ. ಬನ್ನಿ ಈ ವಿಡಿಯೋಲ್ಲಿ ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಅಧಿಕಾರದ ಮದ, ಕ್ರೌರ್ಯತೆ, ಮತಾಂಧತೆಯನ್ನೇ ಮೈಗೂಡಿಸಿಕೊಂಡು ಬೆಳೆದ ಒಬ್ಬ ಸಾಮ್ರಾಟ ಔರಂಗಜೇಬ. ಸ್ವಂತ ತಂದೆಯನ್ನೇ ಬಂಧಿಸಿ, ಸಹೋದರರನ್ನು ಸಾಯಿಸಿ ಔರಂಗಜೇಬ ಮೊಘಲ್ ಸಾಮ್ರಾಜ್ಯದ ಸಿಂಹಾಸನವನ್ನು ಏರ್ತಾನೆ. ಇನ್ನು ಈ ಮೊಘಲ್ ಸಾಮ್ರಾಟನ ಬಗ್ಗೆ ಜನರಲ್ಲಿ ದ್ವಂದ್ವ ನೀತಿ ಇರೋದಂತೂ ನಿಜ. ಕೆಲವೇ ಕೆಲವು ತಿಂಗಳುಗಳ ಮುಂಚೆ ಶಿವಮೊಗ್ಗದ ರಾಗಿಗುಡ್ಡದಲ್ಲಿ ಅಖಂಡ ಭಾರತವನ್ನು ಕಟ್ಟಿದ ಸಾಮ್ರಾಟ ಅಂತ ಈ ಔರಂಗಜೇಬ್ನ ಪ್ರತಿಮೆಗಳನ್ನು, ಬ್ಯಾನರ್ಗಳನ್ನ ಹಾಕಿರೋದನ್ನು ನೀವೆಲ್ಲರೂ ನೋಡಿದ್ದೀರ. ಇನ್ನು ಮಹಾರಾಷ್ಟ್ರದಲ್ಲಿ ಈ ಔರಂಗಜೇಬ್ನ ಸಮಾಧಿ ಹೇಗೆ ಬಂತು ಅನ್ನೋದನ್ನು ನೋಡೋಣ. ಔರಂಗಜೇಬ ತನ್ನ ಜೀವನದ 88 ವರ್ಷಗಳಲ್ಲಿ 49 ವರ್ಷಗಳು ಮೊಘಲ್ ಸಾಮ್ರಾಜ್ಯದ ಅಧಿಪತಿಯಾಗಿಯೇ ಕಾಲ ಕಳೀತಾನೆ. ಇನ್ನು ಈ 49 ವರ್ಷಗಳಲ್ಲಿ 25 ವರ್ಷಗಳನ್ನು ತನ್ನ ರಾಜಧಾನಿಯನ್ನು ಬಿಟ್ಟು ದಕ್ಷಿಣದಲ್ಲೇ ಈತ ಕಳೀತಾನೆ. ಕಾರಣ, ದಕ್ಕನ್ ಸಾಮ್ರಾಜ್ಯವನ್ನು ತನ್ನ ರಾಜ್ಯಕ್ಕೆ ಸೇರಿಸ್ಕೊಬೇಕು ಅನ್ನೋ ಒಂದು ದುರುದ್ದೇಶ, ಇಡೀ ಭಾರತವನ್ನು ಇಸ್ಲಾಮಿಕ್ ರಾಷ್ಟ್ರ ಮಾಡಬೇಕು ಅನ್ನೋ ಒಂದು ದುರುದ್ದೇಶ.
ಹೀಗೆ ದಕ್ಷಿಣದಲ್ಲಿ ಇರಬೇಕಾದ್ರೆ ಅಹಮದಾಬಾದ್ನ ಒಂದು ಯುದ್ಧ ಕ್ಯಾಂಪ್ನಲ್ಲಿ ಈತ ತನ್ನ ಕೊನೆಯುಸಿರನ್ನು ಎಳಿತಾನೆ. ಈ ಯುದ್ಧದ ಕ್ಯಾಂಪ್ ಮಹಾರಾಷ್ಟ್ರದಲ್ಲಿ ಇರುತ್ತೆ. ಆದರೆ ಇವನು ತನ್ನ ಸಮಾಧಿಯನ್ನು ತನ್ನ ಗುರುವಿನ ಸಮಾಧಿ ಇದ್ದಂತಹ ಕುಲಾಲಾಬಾದ್ನಲ್ಲೇ ಹಾಕಿ ಅಂತ ಹೇಳ್ತಾನೆ. ಇನ್ನು ಇವನು ತನ್ನ ಸಮಾಧಿಯನ್ನು ಸಿಂಪಲಾಗಿ ಕಟ್ಟಿಸ್ಬೇಕು, ಏನೇನೋ ಹೇಳಿದಾನೆ ಅಂತ ಎಲ್ಲ ಉಲ್ಲೇಖ ಇದೆ. ಈಗ ಈ ಸಮಾಧಿ ಭಾರತೀಯ ಪುರಾತತ್ವ ಇಲಾಖೆಯ ಅಂಡರಲ್ಲಿ ಬರುತ್ತೆ. ಇನ್ನು ಮಹಾರಾಷ್ಟ್ರದ SP ಶಾಸಕ ಆಬು ಅಜ್ಮಿ ಅವರು ಔರಂಗಜೇಬ್ ಒಬ್ಬ ಗ್ರೇಟ್ ಲೀಡರ್, ಜನ ಅವರನ್ನ ತಪ್ಪಾಗಿ ತೋರಿಸ್ತಾ ಇದ್ದಾರೆ ಅಂತ ಹೇಳಿದ್ಮೇಲೆ ಈ ವಿವಾದ ಪ್ರಾರಂಭ ಆಗುತ್ತೆ. ಇನ್ನು ಶಿವಾಜಿಯ ವಂಶಸ್ಥರು, BJPಗರು ತುಂಬ ಜನ ಮಹಾರಾಷ್ಟ್ರದಿಂದ ಈ ಔರಂಗಜೇಬ್ನ ಸಮಾಧಿಯನ್ನು ತೆಗಿಬೇಕು ಅಂತ ವ್ಯಾಪಕವಾದ ಹೋರಾಟವನ್ನು ಮಾಡ್ತಾರೆ. ರೀಸೆಂಟಾಗಿ ಒಂದು RTI report ಹೇಳೋ ಪ್ರಕಾರ ಸರ್ಕಾರದಿಂದ ಶಿವಾಜಿ ಟೆಂಪಲ್ನ ಆಡಳಿತ ಮಂಡಳಿಗೆ ಕೇವಲ 6,000 ರೂಪಾಯಿ ವಾರ್ಷಿಕವಾಗಿ ಸಿಗ್ತಾ ಇದೆ. ಅದೇ ಸರ್ಕಾರದಿಂದ ಔರಂಗಜೇಬ್ನ ಸಮಾಧಿಯ ನಿರ್ವಹಣೆಗೆ 2 ಲಕ್ಷ ರೂಪಾಯಿ ಸಿಗ್ತಾ ಇದೆ. ಇದು ಸಹಜವಾಗಿಯೇ ಹಿಂದೂಗಳ ಕೆಂಗಣ್ಣಿಗೆ ಗುರಿಯಾಗಿದೆ. ಇನ್ನು ಯಾರ ತಾನೇ ತಮ್ಮ ನಾಯಕನನ್ನು ಚಿತ್ರಹಿಂಸೆ ಕೊಟ್ಟು ಸಾಯಿಸಿದಂತಹ ಮತಾಂಧನ ಸಮಾಧಿಗೆ ಲಕ್ಷ ಲಕ್ಷ ಹಣ ಸರ್ಕಾರದಿಂದ ಖರ್ಚಾಗ್ತಿದೆ ಅಂದರೆ ಸುಮ್ಮನೆ ಕೊರೋದಕ್ಕೆ ಸಾಧ್ಯ? ಹೀಗೆ 300 ವರ್ಷ ಕಳೆದರೂ ಕೂಡ ಮೊಘಲ್ ಮರಾಠರ ನಡುವಿನ ಯುದ್ಧ ಮಾತ್ರ ಇನ್ನೂ ಕೂಡ ನಿಂತಿಲ್ಲ.